ಆದ್ಮೇಲೆ ಅದು ಮೂವಿ ಅಲ್ಲಿ ಅವ್ರ ಚೈನ್ ಎಲ್ಲ ಬಿಚ್ಕೊಟ್ಬಿಟ್ಟು ಹೋದ್ರಲ್ವ, ಇವಾಗ ನೆಕ್ಸ್ಟ್.
ಹೋಗು, ಮಜಾ ಮಾಡೋದು.
ಅರ್ಥ ಆಯ್ತು, ಬಟ್ ಅರ್ಥ ಆಗಿಲ್ಲ. ಬಟ್ ಅಲ್ಲೋಡಲ್ಲಿ ಒಳಗಡೆ ಹೋಗಕ್ಕೆ ಎಷ್ಟು ಜನ ಇದ್ದಾರೆ.
Thank you.
ಏ ಹುಷಾರೇನೋ ತಗಲಿದೆ.
ಆರಾಮಾಗಿ ಆರಾಮಾಗಿ ಆರಾಮಾಗಿ.
ಇವ್ರು ನಮ್ ರೋಡಲ್ಲೇ ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ ಪಾಪ.
ನಾವು ಸ್ವಿಫ್ಟ್ ಅಲ್ಲಿ ಬಂದಿದ್ರು ಒಂದ್ ರೇಂಜ್ ಗೊತ್ತಾಗ್ತಿರ್ಲಿಲ್ಲ ಅನ್ಸುತ್ತೆ.
ಹ್ಮ್ ನಾವು ಬಂದಿದ ತಕ್ಷಣ ವಿಡಿಯೋ ಮಾಡ್ತಾವ್ರ, ನಾವ್ ಯಾಕೆ ವಿಡಿಯೋ ಮಾಡ್ತಾವ್ರೆ ನಾನ್ ಗೊತ್ತಾಯ್ತು ಯಾರೋ ಗೊತ್ತಿರೋರೆ ಅಂತ. ಪಾಪ ಅಲ್ಲ, ಸ್ಯಾಂಟಾ ಕ್ಲಾಸ್ ಬೇರೆ ಆಗ್ಬಿಟ್ಟಿದ್ದಾನ ಹುಡ್ಗ.
ಅವ್ರೇನ್ ಎಲ್ಲರಿಗೂ ಹಂಚ್ಕೊಂಡೋಯ್ತಾರ.
ಏನೋ ಅಪ್ಪ ಇರ್ಬೇಕು, ಯಾರೋ ಸಿಕ್ತವ್ರಲ್ಲ ಸ್ಯಾಂಟಾ ಕ್ಲಾಸ್ ತರ.
ಸ್ಯಾಂಟಾ ಕ್ಲಾಸ್ ಕೋಟ್ ಹಾಕೊಂಡ್ಬಿಟ್ಟಿದ್ದಾರೆ, ಸ್ಯಾಂಟಾ ಕ್ಲಾಸ್.
ಸುಮ್ಮನೆ ಒಂದು ಡ್ರೆಸ್ ಹಾಕಿದ್ದಾರೆ ಜೀನ್ಸ್ ಮೇಲೆ, ಅದಕ್ಕೆ ಚಾಕ್ಲೇಟ್ ಇಟ್ಕೊಂಡಿದ್ದಾರೆ. ಮೋಸ್ಟ್ಲಿ ಆ ಥರ ಏನೋ ಎಕ್ಸ್ಪೆರಿಮೆಂಟ್ ವಿಡಿಯೋ ವಿಡಿಯೋ ಮಾಡ್ತಿದ್ದಾರೋ ಏನು ಕತೆನೋ.
ಕಟ್ಟಿಂಗ್ ಮಾಡ್ಕೊಂಡ್ಬಿಟ್ಟಿದ್ರು.
ಅದ್ದಿ ಬೆಳ್ಳಗಾಗ್ಬಿಟ್ಟಿದ್ಯಲ್ಲೋ
ಇಲ್ಲ, ಇನ್ನ ಸ್ನಾನ ಮಾಡಿಸಿಲ್ಲ.
ಇನ್ನೂ ಸ್ನಾನ ಮಾಡಿಲ್ಲ ಇವತ್ತು. ಆಡ್ಬಿಟ್ಟು ಮಾಡತ್ತಂದ್ರೆ ನಾವು ಒಂದು ಚಾಕ್ಲೇಟು ತಕ್ಕೊಟ್ಟಿಲ್ಲ ನೋಡಿ ತೇಜು.
ಸ್ವೀಟಿ ಅದ್ದಿ. ಅದು ಯಾರೋ ರೋಡಲ್ಲಿ ಕೊಟ್ಟರು,
ರೋಡಾಗ ಯಾರು ಕೊಡ್ತಾರೆ?
ಇವಾಗ ಬರೋರು ಯಾರೋ ಗಿಫ್ಟ್ ಕೊಟ್ಟಿದ್ದದು.
ಒಂದು ಚಾಕ್ಲೇಟ್ ಕೊಟ್ಟಾರೆ ಹೇಳಕ್ಕಾಗಿ
ಸ್ಯಾಂಟಾ ಕ್ಲಾಸ್ ಕೊಟ್ಟಿದ್ದು, ಸ್ಯಾಂಟಾ ಕ್ಲಾಸ್ ಕೊಟ್ಟಿದ್ದು.
ರೀ. ಏನು ಟಪ್ಟೆ ಹೊಡಿತದ್ರಲ್ಲಿ ಊರೊಳಗೆ ಅವಾಗ?
ಅವ್ನು ನೋಡು ಶಾಕ್ ಆಗ್ತವನೆ, ಹೇಳು ಅವನ್ಗೆ.
ಹ್ಞೂ, ಸ್ಯಾಂಟಾ ಕ್ಲಾಸೇ ಕೊಟ್ಟಿದ್ದು. ಅಲ್ಲಿ ವಿಡಿಯೋ ಮಾಡಿದ್ದಲ್ಲೇ ಮಮ್ಮಿ.
ಏನು ಹೇಳ್ತಾನೆ ಗೊತ್ತಾ ದೀಪು, ಎಷ್ಟು ದಿನ ಎಷ್ಟು ಯಾವಾಗ ಬರ್ತೀಯ ಅಂದರೆ ಟ್ವೆಂಟಿ ಡೇಸ್ ಅಂತ ಹೇಳಿದ್ದೀನಿ ತಾನೇ, already twenty days ಆಯ್ತಂದ್ರೆ ಇವತ್ತು ಥರ್ಡ್ ಡೇ ಅಂತೆ.
ಹ್ಞೂ, twenty days twenty days
ಇವತ್ತು ಟ್ರೀ.
ನಿನ್ count.
ಏನು ಹ್ಞೂ
Study table, study table,
ಅಪ್ಪದು ನಂದು ಇಲ್ಲ, ಅಪ್ಪ
ಇಲ್ಲೇ ಮಲ್ಗದಾ? ಅಲ್ಲಿ ಮಲಗ್ತಲ್ಲ ಒಳಗಡೆ ರೂಮಲ್ಲಿ
ಬ್ಲೆಸ್ಸಿಂಗ್.
sheet. ಅಲ್ಲೊಂದು ಬೆಡ್ಡು, ಇಲ್ಲೊಂದು ಬೆಡ್ಡು.
ಎಲ್ಲೋ ಮಲ್ಕೊಂತಾರೆ. ಯಾಕೆ ಇಲ್ಲಿ ಹಾಕಿರೋದು ಬೆಡ್ಡು?
ಟಿವಿ ನೋಡಕ್ಕ?
ಆಯ್ತಲ್ಲ ಬಿಗ್ ಬಾಸ್ ನೋಡೋಕ್ಕೆ.
ಆಕ್ಚುಲಿ ಇಲ್ಲೂ ಒಂದು ದೊಡ್ಡ ಟಿವಿ.
ಜೀಪಲ್ಲಿ ಯಾವುದೋ ಮಡ್ ರೋಡ್ಸಲ್ಲೆಲ್ಲ ಹೋಗಿ ಬಂದು ಜೀಪ್ ಸ್ವಲ್ಪ ಕೊಳೆ ಆಗ್ಬಿಟ್ಟಿದೆ. ಸೊ ಅದನ್ನು ಕ್ಲೀನ್ ಮಾಡೋಣ ಅಂತ ಅನ್ಕೊತಾ ಇದೀವಿ. ಯಾವಾಗಲೂ ವಾಶಿಗೆ ಕೊಡ್ತಿದ್ವಲ್ಲ ಆಚೆಗಡೆ, ಎಷ್ಟಾಗ್ತಿತ್ತು ದೀಪ್ ನಿನಗೆ ವಾಶ್ಗೆಲ್ಲ ಆಚೆಗಡೆ? ಸ್ವಲ್ಪ ಕಾಸ್ಟ್ಲಿ ಆಗೋದಲ್ಲ, ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಮೇಲೆ ಆಗೋದು.
One nine four fifty
ನಾವು ಜೀಪ್ ಅಲ್ಲಿ ಇಲ್ಲಿ ತೊಗೊಂಡು ಹೋಗ್ತಾ ಇರ್ತೀವಿ. ವಾರಕ್ಕೊಂದ್ಸತಿ ಅಟ್ಲೀಸ್ಟ್ ಕ್ಲೀನ್ ಮಾಡಬೇಕಿತ್ತು. ಅದಕ್ಕೆ why not car ಕ್ಲೀನರೇ ತೊಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ನಾನಿವತ್ತು ತರಿಸಿದ್ದೀನಿ.
ಅಗಾರೋ ಅವರ ಸುಪ್ರೀಂ ಪ್ಲಸ್ ಪ್ರೆಷರ್ ವಾಷರ್, ಇದು ಕಾರ್ ವಾಷರ್. ಇದರಲ್ಲಿ ಸುಮಾರು ಅಟ್ಯಾಚ್ಮೆಂಟ್ಸ್ ಬರುತ್ತೆ. ನಾನು ತೋರಿಸ್ತೀನಿ ನನಗೆ ಪ್ಯಾಕೇಜಲ್ಲಿ ಏನೇನು ಬಂದಿದೆ ಅಂತ ಫಸ್ಟು, ಆಮೇಲೆ ಹೇಗೆ ಯೂಸ್ ಮಾಡೋದು ಅಂತ ಕೂಡ ನಿಮಗೆ ಹೇಳ್ತೀನಿ. ಸೊ ಫಸ್ಟ್ಲಿ ಇದ್ರ ಬಗ್ಗೆ ಹೇಳೋದಾದರೆ two thousand two hundred watts high pressure wash ಇದು. ಮತ್ತು ನಿಮ್ಮ ಕಾರಲ್ಲಿ ಯಾವುದಾದ್ರೂ ಆಯಿಲ್ ಮಾರ್ಕ್ ಆಗಲಿ, ಜಂಕು, ಆಮೇಲೆ ತಿರ್ಗಾ ಈ ಡರ್ಟ್ ಮಾರ್ಕು, ತುಂಬ ಸ್ಟಬರ್ನ್ ಮಾರ್ಕ್ಸ್ ಇರುತ್ತಲ್ಲ, ಅದನ್ನೆಲ್ಲ ಆರಾಮಾಗಿ ವಾಶ್ ಮಾಡ್ಬೋದು. ಯಾಕಂದರೆ one forty bar high pressure ಆಗಿ ವಾಟರ್ ಬರುತ್ತೆ. And also eight litres of minimum flow of water ಇರುತ್ತೆ. ಲಾರ್ಜರ್ ಸರ್ಫೇಸಸ್ ಲೈಕ್ ಕಾರ್ನೆಲ್ಲನೂ ಕ್ವಿಕ್ಕಾಗಿ ವಿತಿನ್ ಲೆಸ್ ಟೈಮಲ್ಲಿ ನಾವು ಕ್ಲೀನ್ ಮಾಡ್ಕೊಬೋದು. ಅಡ್ಜಸ್ಟಬಲ್ ಪ್ರೆಷರ್ ರೆಗ್ಯುಲೇಟರ್ಸ್ ಇರುತ್ತೆ. ಸೊ ಅದರಿಂದ ನಮಗೆ ಹೈ ಸ್ಪೀಡ್ ಆಗಬೇಕಾ ವಾಟರ್, ಲೋ ಸ್ಪೀಡ್ ಆಗಬೇಕಾ ಅನ್ನೋದು ನೋಡ್ಕೊಬೋದು. ಆ್ಯಂಡ್ ಆಟೋಮ್ಯಾಟಿಕಲಿ ಶಟ್ ಆಫ್ ಆಗೋ ಪಂಪ್ ಇದೆ when the trigger is not engaged, so to save the energy and also prolong pump life.
ಈ ಸೈಡ್ ಮಾಡು ಕೆಳಗಡೆ.
ಸೊ ವಾಷರ್ ಸೌಂಡ್ ಹೇಗಿರುತ್ತೆ ಅಂತ ವಿತ್ ಆಡಿಯೋ ಹಾಕಿದೆ. ತುಂಬ ಏನು ಜಾಸ್ತಿ ಸೌಂಡ್ ಇಲ್ಲ. ಆ್ಯಂಡ್ ಆಲ್ಸೋ ಮೇಜರಾಗಿ ನಾನು ಹೇಳ್ಬೇಕಾಗಿರೋದಂದರೆ ವಾಟರ್ ತುಂಬ ಸೇವ್ ಆಗುತ್ತೆ. ನಮ್ಮ ಇನೋವಾ ವಾಶ್ ಮಾಡಿದ್ವಿ, ತಾರು, ಆಮೇಲೆ ಬೈಕು ಮೂರು ವಾಶ್ ಮಾಡಿದ್ದಕ್ಕೆ ಒಂದು two and half buckets water ಆಯ್ತು ಅಷ್ಟೇ. ಅಲ್ಲಿ ಇಟ್ಟಿದ್ದೀವಲ್ಲ ರೆಡ್ ಕಲರ್ ಬಕೆಟು, ಚಿಕ್ಕ ಬಕೆಟಲ್ಲಿ ಅಷ್ಟಾಯಿತು. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಡರ್ಟ್ ಹೋಗ್ತಿದೆ. ಆ್ಯಂಡ್ ಟೈಮ್ ಕೂಡ ತುಂಬ ಕಮ್ಮಿ, ಎಫರ್ಟ್ಸ್ ಆ್ಯಂಡ್ ಟೈಮ್ ತುಂಬ ಕಮ್ಮಿ ಆಗುತ್ತೆ. ನೀವೆಲ್ಲ ಆಚೆ ಹೋಗ್ತೀರಾ ಅಂತ ಹೇಳಿದ್ರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ತಾರ್ ಥರ ಗಾಡಿನ ಆರಾಮಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಇದು ಬಂದು ಫೋಮ್ ವಾಶ್ ಅಂತ, ಇದು ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ನಿಮ್ಮ ಹತ್ರ ಫೋಮ್ ಇರುತ್ತಲ್ಲ, ಫೋಮ್ ಅಥವಾ ಶ್ಯಾಂಪೂ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಕಾರ್ಗೆ ಈ ಥರ ಸ್ಪ್ರೇ ಮಾಡೋದು. ಸ್ಪ್ರೇ ಮಾಡಿಬಿಟ್ಟು ನಾವು ಇವಾಗ ವಾಶ್ ಮಾಡಿದ್ರೆ ಏನಾಗುತ್ತೆ, ತುಂಬಾ ಶೈನ್ ಥರ ಕಾಣುತ್ತೆ. ನೀವು ಆಚೆಗಡೆ ಮಾಡಿಸ್ಕೊಂಬಂದಿರಾ ಅನ್ನೋ ಥರ ಅನಿಸುತ್ತೆ. ಡಿ ವಿ ಅವ್ರಿಗಂತೂ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು. ಆ್ಯಸ್ ಅ ಕಾರ್ ಅಂತೂ ಅವರು ಆರಾಮಾಗಿ ನಾವೇ ಮನೇಲಿ ಆರಾಮಾಗಿ ವಾಶ್ ಮಾಡ್ಕೊಂಬಿಡ್ಬೋದಲ್ವ ಕಾರ್ನ ಆಚೆಗಡೆ ಹೋಗೋದಕ್ಕಿಂತ ಅಂತೇಳಿದ್ರು. ಅಲ್ಲಿ ಮುಂದೆಗಡೆ ಕಾರ್ನ ತೊ ಒರೆಸ್ತಾರೆ ನೋಡಿ, ಎಷ್ಟು ಶೈನಾಗಿ ಕಾಣಿಸ್ತಿದೆ ನೋಡಿ ಇಲ್ಲಿ. ನನಗಂತೂ ತುಂಬಾ ಇಷ್ಟ ಆಯಿತು ಪ್ರಾಡಕ್ಟ್. ನೀವು ಈ ಪ್ರಾಡಕ್ಟ್ ಬೈ ಮಾಡಬೇಕಂತ ಹೇಳಿದ್ರೆ ಪ್ರಾಡಕ್ಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಬೈ ಮಾಡಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳಿ, ಓಕೆನಾ? ಅದ್ದಿ ಕೂಡ ಲಾಸ್ಟಲ್ಲಿ ನೋಡಿಬಿಟ್ಟು ಖುಷಿಗೆ ಅವನು ಕೂಡ ಯೂಸ್ ಮಾಡ್ತಿದ್ದ, ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಅಷ್ಟು ಈಸಿ ಆಗಿದೆ. ಗನ್ ಅಲ್ವಾ, ಟ್ರಿಗರ್ ಮಾಡಿದ್ರೆ ಆರಾಮಾಗಿ ವಾಶ್ ಆಗುತ್ತೆ.
One hour later.
ಕನ್ನಡದಲ್ಲಿ ಹೊಸದಾಗಿರೋ ಮೂವಿ ರಿಲೀಸ್ ಆಗಿದೆ ನಮ್ ಉಪೇಂದ್ರ ಅವ್ರದ್ದು U I movie. Movie reviews ನೋಡಿ ನನಗೆ ತಲೆ ಕೆಳಗಡೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಎಷ್ಟೊಂದ್ ದಿನ ನಂಗೆ ಈ ಮೂವಿ ಅರ್ಥನೇ ಆಗಿಲ್ಲ ಅಂತ ಹೇಳಿದ್ದಾರೆ. ನಾನು ಅದೇ ಹೇಳ್ತೀನಿ ಏನೋ ಮೂವಿ ನೋಡಿದ್ಮೇಲೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಮೂವಿಗೆ ಹೋಗೋಣ ಅಂತ ಇವತ್ತು ಪ್ಲಾನ್ ಮಾಡಿ ಬಂದಿದ್ದೀವಿ. ಫೀನಿಕ್ಸ್ ಮಾಲ್ಗೆ ಬಂದಿದ್ದೀವಿ. ಅದು ವೀಕೆಂಡ್ ಅಲ್ಲಿ ಹೆವಿ ಜಾಮ್ ಇದೆ, ಯೂ ಟರ್ನ್ ಕೂಡ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ನಮ್ ಗ್ಯಾಂಗ್ ಎಲ್ಲ ಆಲ್ಮೋಸ್ಟ್ ರೀಚ್ ಆಗಿದೆ. ನಾವು ಸ್ವಲ್ಪ ಲೇಟ್ ಆಯ್ತು, ಒಂದು ಫಂಕ್ಷನ್ ಇತ್ತು ನಮ್ದು, ಅದನ್ನ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲೇ ತ್ರೀ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ಶೋ ಇದಿದೆ ಫೋರ್ ಓ ಕ್ಲಾಕ್ಗೆ. So it got lil messed up, but still we are okay ಅಲ್ಲ ಬೇಬಿ, ನಾವೇನ್ ಅಂತ ಲೇಟ್ ಏನಿಲ್ಲ.
ಏನ್ ತೊಂದರೆ ಇಲ್ಲ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಜಾಸ್ತಿ ಇರುತ್ತೆ.
ಹಾ
ಆ ಲೆಕ್ಕ ಹಾಕೊಂಡ್ರೆ ಕರೆಕ್ಟಾಗಿ ಹೋಗ್ಬೇಕು ನಾವು ಫಿಲಮ್ ಸ್ಟಾರ್ಟ್ ಆಗೋ ಟೈಮ್ಗೆ.
ಹ್ಮ್
Let see.
Hmm S, film start ಆಗೋ ಟೈಮ್ಗೆ ಹೋಗೋಣ. ನಿಂಗೆ ಮೂವಿಯಿಂದ ಏನೇನು ಎಕ್ಸ್ಪೆಕ್ಟೇಷನ್ ಇದೆಯಾ? Nothing.
No expectation. All I expect is entertainment, time pass.
S, ಎಷ್ಟೊಂದು ಶೋಸ್ ಇದೆ ನಮ್ಮ ಕನ್ನಡ ಮೂವಿಗೆ. ಇದು ಪ್ಯಾನ್ ಇಂಡಿಯಾ ಮೂವಿ ಅನ್ಸುತ್ತೆ. ಹಿಂದಿ, ತೆಲುಗು ಅಂಡ್ ಕನ್ನಡ ಮೂರ್ ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗಿದೆ ಮೂವಿ. ನಂಗೆ ಹೀರೋಯಿನ್ ಯಾರು ಏನು ಟ್ರೈಲರ್ ನೋಡಿದೀನಿ, ಟ್ರೈಲರ್ ನೋಡಿದ್ದೀನಿ.
Heroine ಅವೆಲ್ಲ ಇಲ್ಲ ಅನ್ಸುತ್ತೆ.
ಏ ಇದ್ದಾಳೆ ಇದ್ದಾಳೆ ಹೀರೋಯಿನ್ ಎಲ್ಲ ಇದ್ದಾರೆ.
ಇದಾಳ.
So there is with zero expectation ಹೋಗ್ತಾ ಇದೀನಿ ಮೂವಿಗೆ ಆಸ್ ಆಫ್ now ನಾನಂತೂ. Let's see how it will be. ಸುಮಾರು ಜನ ನಾವು ಕನ್ನಡ ಮೂವೀಸ್ ನೋಡಲ್ಲ ಅಂತ ಹೇಳ್ತಿರ್ತೀರಾ, ನೋಡಿರ್ತೀವಿ, ಒಂದೊಂದು ಲೇಟಾಗಿ ನೋಡಿರ್ತೀವಿ, ಅದನ್ನ ಹೋಗಿ ರಿವ್ಯೂಸ್ ಹಾಕಕ್ ಆಗೋದಿಲ್ಲ. ಡಿ ಎಮ್ ಎಲ್ಲ ಮಾಡಿ ಕೇಳಿದ್ರಿ ಪುಷ್ಪ ಮೂವಿಗೆ ಹೋಗಿಲ್ವಾ ಅಂತ. ಹೋಗಿದ್ವಿ, ಬಟ್ ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಅದಕ್ಕೆ ನಾನು ರಿವ್ಯೂ ಏನು ಹಾಕಕ್ ಹೋಗಿಲ್ಲ, because ಸುಮಾರು ಜನ ನೋಡ್ಬಿಟ್ಟಿರ್ತಾರೆ ಅನ್ನೋ ರೀಸನ್ಗೆ.
It doesn't even matter posting it.
S, ಇಲ್ಲೇನು ಗೊತ್ತಾ, ಅಡ್ಡಡ್ಡ ಹಾಕ್ಬಿಡ್ತಾರೆ. ಆ ಕಡೆ ಲೆಫ್ಟು ಹೋಗಲ್ಲ, ರೈಟು ಹೋಗಲ್ಲ, ಎಂಟ್ರಿ ಇದ್ರೂ ಹೋಗಲ್ಲ.
ನೋಡಿ, ಎಂಟ್ರಿ ಇಲ್ಲಿ ಖಾಲಿ ಇದೆ.
ಆ ಥರ ಮಾಡೋರ್ಗೆ ಹೆವಿ ಕಷ್ಟ ಆಗುತ್ತೆ. ಅಲ್ಲಿಗೂ ಡಿ ವಿ ಅವರ ರೈಡಿಂಗ್ ಸ್ಕಿಲ್ಸ್ ಡ್ರೈವಿಂಗ್ ಸ್ಕಿಲ್ಸ್ ಮಾತ್ರ ಮೆಚ್ಕೊಂಡ್ಲೇಬೇಕು ಗುರು. Phoenix it is V R mall. V R ಅಲ್ಲಿರೋ ಪಿ ವಿ ಆರ್ಗೆ ಬಂದಿರೋದು. ಸೊ ನಮ್ಮ ಗಾಡಿ ಎಲ್ಲ ಚೆಕ್ ಮಾಡಲ್ಲ ಅವರು, ಮಾಡ್ತಾರೆ. ಸುಮ್ ಸುಮ್ಮನೆ ಹೇಳ್ತಾ ಇದ್ದೀನಿ ನಾನು. ಸೊ ಫಸ್ಟ್ ಹೋಗಿ ಪಾರ್ಕ್ ಮಾಡೋಣ. ನಾನು ದೀಪು ಗಲ್ಲಿಗೆ ಒಂದು ಟೂ ವೀಲರಲ್ಲಿ ಬಂದ್ಬಿಡೋಣ ಅಂತ
ಟೂ ವೀಲರ್ ಬಂದಿದ್ರೆ ಇಷ್ಟೊತ್ತು ಒಳಗೋಗಿರ್ತದೆ.
ಅದನ್ನೇ ಹೇಳಿದ್ ನಾನು, ಟೂ ವೀಲರಲ್ಲಿ ಬರೋಣ ಅಂತ.
It's damn easy. ಕಾರಲ್ಲಿ ಬಂದ್ರು ಅಲ್ಲಿಗೂ ಏನು ಅಂತ ಲೇಟ್ ಏನಾಗಿಲ್ಲ, but still okay.
hmm
Three hours later.
Hello boys, ಹೆಂಗಿತ್ತು ಮೂವಿ? ಅರ್ಥ ಆಯ್ತಾ ನಿಂಗೆ? ಅರ್ಥ ಆಯ್ತಾ ನಿಮ್ಮಿಬ್ಬರಿಗೆ? ನಿಜ ಅರ್ಥ ಆಯ್ತಾ? ಓಕೆ, ನಿಮ್ಗೆ ಅರ್ಥ ಆಯ್ತಾ? ಇವ್ರ ಕನ್ನಡನೇ ಅರ್ಥ ಆಗಲ್ಲ, ಹೆಂಗ್ ದೀಪು ಅರ್ಥ ಆಗಿರುತ್ತೆ? ಏ ನಿಮ್ಗೆ ಇಷ್ಟ ಆಯ್ತಾ? ರಿಯಾ ಅಂತೂ ಒಂದ್ ಸ್ವಲ್ಪದಲ್ಲಿ ಫುಲ್ಲು ಹಿಂಗ್ ಫೋಕಸ್ ಆಗಿ ನೋಡ್ತಾ ಇದ್ದಾಳೆ. ನಾನ್ ನೋಡ್ತಾ ಇದ್ದೆ ರಿಯಾನ. ನಾನು ಇದೇ ತಮ್ನೇಲ್ ಇಡೋದು, ಇದೇ ತಮ್ನೇಲ್ ಇಡೋದು. ಅವಳನ್ನ ನೋಡ್ತಾ ಇದ್ದೆ, ಹಿಂಗ್ ಫುಲ್ಲು ಮೂವಿ ಒಳಗಡೆ ಹೊರ್ಟೋಗ್ಬಿಟ್ಟಿದ್ಲು. ನಾನ್ ನೋಡ್ದೆ ನಿನ್ನ.
ಕಾಫಿ ಟೀ ಸಿಗುತ್ತೆ, ಕುಡಿಯೋಣ.
ಹಾ ಹೋಗೋಣ. ಕಾಫಿ ಟೀನಾ?
ಫಿಲಮ್ ತುಂಬಾ ಚೆನ್ನಾಗಿದೆ, ಅರ್ಥ ತಿಳ್ಕೊಳ್ಳೋರ್ಗೆ ತುಂಬಾ ಚೆನ್ನಾಗಿದೆ. ಮೈಂಡ್
ಮತ್ತೆ ನಾಲ್ಕು ಸತಿ ನೋಡಿ ಏನಿದ್ದಾರೆ.
ಅವರು ಅದು ಬುದ್ಧಿವಂತರಿಗೆ, ನಮ್ಮಂತ ದಡ್ರಿಗೆ ಒಂದೇ ಸರಿ ನೋಡ್ತಾರೆ.
ಸೊ ನೆಕ್ಸ್ಟ್ ಟೈಮ್ ನೀವು ಬರ್ತಾ ಇದ್ದೀರಾ?
ಅರ್ಥ ಆಗೋಯ್ತ್ರಿ ಫಿಲಮ್.
ಇನ್ನೊಂದ್ಸತಿ ಬಂದು ನೋಡ್ತೀಯಾ?
ಅದೆಲ್ಲ ಅರ್ಥ ಮಾಡ್ಕೊಂಡಿರಕ್ ಏನಿದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನೀವು ಮೂವಿ ನೋಡಿದ್ರಾ? ಹೆಂಗಿತ್ತು ಮೂವಿ? ಇದು ಸ್ಟ್ರೈಟ್ ಫಾರ್ವರ್ಡ್ ಅಂದ್ರೆ.
ಬುದ್ಧಿವಂತರು ಒಂದೊಂದ್ಸರಿ
ನನ್ಗಂತೂ ಮೂವಿ ಅರ್ಥ ಆಯ್ತು, ಬಟ್ ಅರ್ಥ ಆಗಿಲ್ಲ.
ಉಪೇಂದ್ರ ಸ್ಟೈಲ್ ಅಲ್ಲೇ ಹೇಳ್ತಾ
ಬಟ್ ನನ್ಗೆ ನಾನ್ ಅನ್ಕೊಂಡೆ ಉಪೇಂದ್ರ ಅವ್ರದ್ದು ಸ್ವಲ್ಪ ರಾನೆಸ್, ಅದೇ ಯಾರೋ ಹೇಳ್ತಿದ್ರು ಆ ಒಂದು ಡೈಲಾಗ್ಸ್ ಇರುತ್ತೆ ಸ್ವಲ್ಪ ಅಂತ ಅಂದು ಅನ್ಕೊಂಡೆ. ಅಟ್ಲೀಸ್ಟ್ ಆ ಕ್ಯಾರೆಕ್ಟರ್ ಇರುತ್ತೆ ಅನ್ಕೊಂಡೆ. ಅದ್ಯಾವ್ದು ಬ್ಲ್ಯಾಕ್ ಕಲರ್ ಕ್ಯಾರೆಕ್ಟರ್ ಮರ್ತೋಗ್ಬಿಟ್ಟೆ, ಆಚೆ ಕಲ್ಕಿ ಕ್ಯಾರೆಕ್ಟರ್ ಅಲ್ಲಿ ಇರುತ್ತೆ ಅಂತ.
ಕಲ್ಕಿ.
ಅದೊಂದ್ ಸ್ವಲ್ಪ ಮಿಸ್ಸಿಂಗ್ ಇತ್ತು ನನ್ನ ಪ್ರಕಾರ.
ಅಲ್ಲ, ಈಗ ಮೂವಿ ಆದ್ಮೇಲೆ ಅದ್ ಮೂವಿ ಅಲ್ಲಿ ಅವ್ರ ಚೈನ್ ಎಲ್ಲ ಬಿಚ್ಕೊಟ್ಬಿಟ್ಟು ಹೋದ್ರಲ್ವ, ಇವಾಗ ನೆಕ್ಸ್ಟ್
ಇವ್ರ
ದೀಪ ಒಬ್ದೇನ್ ಹಾಕಿರೋದು ಅದನ್ನ.
ಹೋಗು, ಮಜಾ ಮಾಡೋದು.
ಅವಳು ನೋಡಿ, ಅವಳು ತಗೊಳಲ್ಲ ಅಂತ
ಅದೇನೋ ಅದೇನೋ ಗ್ರೂಪ್ ಓಪನ್ ಮಾಡಿದೀವಿ, ಏನೋ ಏನೋ ಇದ್ ಮಾಡೋ ದೀಪು ಅಂತ ಏನೋ ಬಂತು.
ಇಲ್ಲಿಂದಾನೆ ಬರುತ್ತೆ ಓ ಟಿ ಪಿ. ಹಾ ದೀಪು ಅಂತ ಬಂತು ಅವಾಗ ನಾನು ನೋಡಿದ್ನಂತೆ. ಆಮೇಲೆ ನಾನು ನಿಂತ್ಕೊಂಡಿದ್ನಲ್ಲ, ಅವಾಗ ಕುತ್ಕೊಳ್ಳಿ ಯಾರು ಫಿಲಮ್ ಅಲ್ಲಿ ಅಂತ ಅವಾಗ ಎರಡು ಕನೆಕ್ಟ್ ಆಯ್ತು ಅಷ್ಟೇ. ನೋಡಿ ಇಲ್ಲಿ ಸೀಕ್ರೆಟ್ ಸ್ಯಾಂಟ ವಿಶಸ್ ವಿಶಸ್ ಬರಿಬೋದು. ಅಲ್ಲಿ ವಿಶ್ ಬರ್ದು ಹಾಕಿದ್ರೆ ಅದೆಲ್ಲ ಆಗುತ್ತೆ.
ಏನ್ ವಿಶ್ ಮಾಡಿದ್ರು ಅವ್ರು ಬಂದು ಫುಲ್ಫಿಲ್ ಮಾಡ್ತಾರ. ಬನ್ನಿ, ನಮ್ ವಿಶ್ ನಾವೇ ಫುಲ್ಫಿಲ್ ಮಾಡ್ಕೊಂಬೇಕು.
ಆಹಾ, ಸೀಕ್ರೆಟ್ ಸ್ಯಾಂಟಾದು ವಿಶ್ ಇರುತ್ತೆ, ಅದನ್ನ ಬರ್ದು ಹಾಕಿದ್ರೆ ಫುಲ್ಫಿಲ್ ಮಾಡ್ತಾರಂತೆ. Not sure ಏನೇನೋ ಇದೆ ಇಲ್ಲಿ. This is Phoenix Mall ಪರಿಸ್ಥಿತಿ. ಓ ಮೈ ಗಾಡ್, ಜನ ಅದು.
ಸೀಕ್ರೆಟ್ ನಾವು ಅದೇನು ಸೀಕ್ರೆಟ್ಸ್ ಅಂತ
ಹಾ
ಆಡ್ಬೋದಾಗಿತ್ತು.
ಹ್ಮ್ ಏನಾಗ್ತಾ ಇದ್ರೆ ಒಂದ್ ಎಲ್ ವಿ ಬ್ಯಾಗ್ ಕೊಟ್ಬಿಡು ಅಂತ. ನಡೀಲಿ ನಡೀಲಿ, ಒಳಗಡೆ ಹೋಗ್ಬಿಟ್ರೆ ಗಾಡಿಗಳು ಬರಲ್ಲ.
ಆಕ್ಚುಲಿ
ಹ್ಮ್
ಯುರೋಪ್ಗೆ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ಟ್ವೆಂಟಿ ತರ್ಟಿ ತೌಸಂಡ್ ಅಷ್ಟೇ ಇರುತ್ತೆ.
ತುಂಬಾ ಏನ್ ಡಿಫ್ರೆನ್ಸ್ ಇರಲ್ಲ.
ಹಾ,
ಇವ್ರೇನ್ ಇಲ್ಲಿ ಬರ್ತಾ ಇದಾರೆ?
ಏಯ್, ನಾವಿಬ್ರು ತಪ್ಸ್ಕೊಂಡ್ಬಿಟ್ಟಿದೀವಿ
ಏನ್ ಗೊತ್ತಿಲ್ದಿರೋ ಜಾಗ. ಬನ್ನಿ, ಸಾವಿರ ಸತಿ ಬಂದಿದ್ದೀನಿ ಮಾಲಿಗ್ ನಾನು.
ಈ ತರ ಜಾತ್ರೆಯಲ್ಲಿ. ಇವಾಗ ಇವ್ರು ಇಲ್ಲಿ ಬರ್ಬೇಕಾಗಿತ್ತಾ?
ನಿಮ್ ಗಂಡ ಕೇಳಿ, ನಮ್ ಹಸ್ಬೆಂಡ್ ಎಲ್ಲಾದ್ರೂ ನೋಡ್ತಾವ್ರ ನೋಡಿ, ಅಲ್ಲಿ ಹೋಗ್ತಾವ್ರ ನೋಡಿ.
ಅಯ್ಯೋ, ಓ ಮೈ ಗಾಡ್, ಅಲ್ಲಿ ನೋಡಿ ಎಷ್ಟು ಜನ ಇದಾರೆ.
ವೀಕೆಂಡ್ ಬರೋದೇ ದೊಡ್ಡ ತಪ್ಪು.
ಬಟ್ ಎಲ್ಲರೂ ಫ್ರೀ ಇರೋದು ವೀಕೆಂಡ್ ಅಲ್ಲಿ. ಇವ್ರೆಲ್
ನನ್ ಯಾರಪ್ಪ ಇವ್ರ ಮೇಲೆ ಕೈ ಇಡ್ತಾರೆ ಅನ್ಕೊಂಡ್ಬಿಟ್ಟೆ.
ಎಷ್ಟು ಜನ ಇದಾರೆ, ಇಲ್ಲ ತಿನ್ನೋದು.
ಏಯ್ ದೀಪು, ಬೆಂಗಳೂರಲ್ಲಿರೋ ಜನ ಎಲ್ಲ ಇಲ್ಲೇ ಇದಾರಲ್ಲೋ.
ಎಲ್ಲ ಇಲ್ಲೇ ಅವ್ರೆ. ಕೆ ಆರ್ ಮಾರ್ಕೆಟ್ ಕ್ರೌಡ್ ಇವತ್ತು.
ಅಲ್ಲೋಡಲ್ಲಿ ಒಳಗಡೆ ಹೋಗಕ್ಕೆ ಎಷ್ಟು ಜನ ಇದಾರೆ.
ಇಡೀ
ಇರೇ ರೇ. ಡ್ಯಾನ್ಸ್ ಮಾಡ್ತಿದಾರ ಅಂದ್ರೆ ಪಾಪ ವಿಡಿಯೋ ಮಾಡ್ಕೊಂಡು. ಇದು ಮೇಲೆ ಸಿಟ್ಟಿಂಗ್ ಇಲ್ಲ, ಇಷ್ಟೇ ಅನ್ಸುತ್ತಲ್ಲ. We are living Phoenix Mall. ಎರಡು ಮೂರು ಕಡೆ ಜಾಗಕ್ಕೆ ಹೋದ್ವಿ, ಏನೋ ಯಾವುದು ಸೆಟ್ಟೇ ಆಗಿಲ್ಲ ಇವತ್ತು. ಮೇಜ್ ಅಂಡ್ ಮಾಲ್ಟಲ್ಲಿ ಸ್ವಲ್ಪ ಲಿಮಿಟೆಡ್ ಫುಡ್ ಇದೆ, ಲಿಮಿಟೆಡ್ ಡ್ರಿಂಕ್ ಇದೆ ಅಂತೆಲ್ಲ ಹೇಳಿದ್ರು. ಸೊ ಏನ್ ಮತ್ತೆ ಸುಮ್ಮನೆ ಲಿಮಿಟೆಡ್ ಇರೋದು ಅಲ್ಲಿ ಹೋಗೋದು, ಆಮೇಲೆ ಹೋದ್ರೆ ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ ಅಂತ ಅನ್ಕೊಂಡೆ ಹಿಂಗೆಲ್ಲ ಆಗಿದ್ದು. ಅರ್ಲಿಯರ್ ಪ್ಲಾನ್ ಸ್ಟಿಕ್ ಆನ್, ಅವ್ರೇನೋ ಹತ್ರ ಚೇಂಜಸ್ ಮಾಡಿಲ್ಲ ಅಂದ್ರೆ ಚೆನ್ನಾಗಿರ್ತಾ ಇತ್ತು. It's okay. ನಾವಿವಾಗ ಪ್ರೈಮ್ ಗೋಲ್ಫ್ ಹೋಗೋಣ ಅನ್ಕೊಂಡಿದೀವಿ. ನಾನು ನನ್ನ ವಿಡಿಯೋನಲ್ಲಿ ತೋರಿಸಿದ್ದೆ, ನಾನು ಉಜ್ವಲ ಹೋಗಿದ್ವಿ ಅಲ್ಲ ಲಾಸ್ಟ್ ಟೈಮ್, ಸೊ ಅಲ್ಲೇ ಹೋಗ್ಬಿಡೋಣ ಅಂತ. ಎಷ್ಟು ಜನ ಇದೆ ನೋಡಿ ಫಿನಿಕ್ಸ್ ಮಾಲ್ ಅಲ್ಲಿ ಆಚೆ ಕಡೆ. This crowd, ಅದು ಕ್ರಿಸ್ಮಸ್ ಬೇರೆ ಅಲ್ವಾ, ಸಂಡೇ ಬೇರೆ ಅಲ್ವಾ, ಜನ ತುಂಬಾ ತುಳುಕ್ತಾ ಇದಾರೆ, ತುಂಬಿ ತುಳುಕ್ತಾ ಇದಾರೆ. ದೊಡ್ಡೋರು, ಏಜ್ ಆದವರು, ವಯಸ್ಸಾಗಿರೋರು ಎಲ್ಲರೂ ಇದಾರಲ್ಲ ದೀಪು.
ಫುಲ್ ಫ್ಯಾಮಿಲಿ ಖಾನ್ದಾನ್ ಖಾನ್ದಾನೆ ಆಚೆ.
ಹ್ಮ್
ಇದನ್ನ ಇಟ್ಟ
ಇಲ್ಲ ಇಲ್ಲ, ಹಾಗೆ.
ಪ್ರಾನ್ ಸ್ಟಾರ್ ಡಿಸೈನ್ ಅದು.
ಇದು ಸ್ಪ್ರಿಂಗ್ ಆರ್ಡರ್ ಮಾಡಿ ಸಖತ್ತಾಗಿದೆ.
ಬೆಡ್ ಮೇಲೆ ಇರುತ್ತಲ್ಲ, ಅದ್ರ ಬಂದು ಜ್ಯೂಸ್ ಮೇಲೆ ಹಾಕಿ.
ನಾನು ಮಾಡಿ ನೀವೇ ತಿಂದಿಲ್ಲ. ಇದು ಇದು ಇನ್ನೊಂದು ಆರ್ಡರ್ ಮಾಡಿ. Same same. ಅಯ್ಯೋ ಹೊಡೀರಿ.
ತಿನ್ನಂಗಿಲ್ಲ ಅಷ್ಟೇ, ಇದು ತಿಂದ್ರೆ ಹೊಗೆ.
ನಾನ್ ಲಾಸ್ಟ್ ಟೈಮ್ ಬಂದಾಗೂ ಇದ ತಗೊಂಡು, ಇವರು ಇದ ತಗೊಂಡಿದ್ದು.
ನಾನು ಇದೇ ತಗೊಂಡಿದ್ದೆ.
ನಾವ್ ನಾವಿಬ್ರು ಲಾಸ್ಟ್ ಟೈಮ್ ಬಂದಾಗ ಇದ ತಗೊಂಡಿದ್ದು, ಈಗ್ಲೂ ಇದ ತಗೊಂಡಿದ್ದು.
ನಮ್ ಬೇರೆ ಟ್ರೈಯೇ ಮಾಡಕ್ಕೂ.
ಏ ಸಕ, ಎಲ್ಲರಿಗೂ ಒಂದೊಂದು ಸಿಕ್ಕೊಡಿ ತೊಳಿ.
ಏನಂತೆ?
ಮರ್ಯಾದೆ ತೆಗಿಬೇಡ ಗುರು.
ಮೈ ಸಿಂಡಿಕೇಟ್, ನನ್ ಮರ್ಯಾದೆ ಉಳಿಸ್ಬೇಕೀಗ.
ಇಲ್ಲ ಇಲ್ಲ, ಇನ್ನು ಈ ಕಡೆಯಿಂದ ಒಂದು ಹೊಡೀರಿ, ಹೋಗೋದು ಅನ್ಸುತ್ತೆ.
ಇರಿ, ಹೊಡೀರಿ ಅವರು.
ನಿಮ್ಮೆಲ್ರು ಮನೆ ದೇವ್ರ ಹೆಸರು ಹೇಳ್ಬಿಟ್ಟು ಓಂ ತಿಮ್ಮರಾಯ ಸ್ವಾಮಿ.
ಓ ಮಿಲಾನೋ, ಈಗ ಈಗ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಅದೇ ನೋಡ್ತೀವಿ.
ಏನಂತೆ? ಹಾ, ಏನ್ ಟೋಟಲ್ ಪಾಯಿಂಟ್?
ಗೆದ್ದೆ ಅಂತ ಹೇಳ್ದೆ ಅಷ್ಟೇ.
ಏನು ಸಾವಿರ ಟ್ರೈ ತಗೊಂಡು. ವಾವ್, ಇಬ್ರು ಮುಗಿಸ್ಬಿಟ್ರಪ್ಪ.
I know, bro. That's why I don't keep a track.
ಇವಾಗ ನಿಮ್ಗೆ ದುಡ್ಡು ವಾಪಸ್ ಕೊಡ್ತಾರ? ಇವಾಗ ದುಡ್ಡು ವಾಪಸ್ ಕೊಡ್ಬೇಕು ಅವ್ರು ಇವ್ರಿಗೆ ಗೆದ್ದಿದ್ದಕ್ಕೆ. ರಿಯಾ, ನಿಮ್ ಡ್ಯಾಡಿ ಆಡಿದ್ ನೋಡ್ದಾ? ಏನೋ ಮಾಡ್ತಾವಲ್ಲ ತೀಟೆ ಕೆಲಸ ರಿಯಾ ಪುಟ್ಟಿ.
ಏನೋ ಇಂಪಾರ್ಟೆಂಟ್ ಆಗಿ ಏನೋ ಡಿಸ್ಕಸ್ ಮಾಡ್ತಾ ಇದ್ವಿ.